ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಶನ್ ಇವಾಗ ಬರುತ್ತೆ. ಸೊ ನೀವು ಇನ್ನೂ ಯಾರ್ಯಾರು ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿಲ್ಲ, ಹೋಗಿ ಜಾಯ್ನ್ ಆಗಿ. ಸೊ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೀವು ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗ್ಬೋದು. ಸೊ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಟಾಪಿಕ್ ವೈಸಸ್ ಕ್ಲಾಸಸ್ ನಡೆಯುತ್ತೆ. ಸೊ ಇವತ್ತು ನಾನು ಪ್ರಮುಖ ಸರೋವರಗಳ ಬಗ್ಗೆ ಕ್ಲಾಸ್ ತೊಗೊಂಡಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಕೊಲ್ಲೇರು ಸರೋವರ, ಪುಲಿಕಾಟ್ ಸರೋವರ ಕಂಡುಬರುವ ರಾಜ್ಯ? ಇದಕ್ಕೆ ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ಸ್ನೇಹಿತರೆ, ಕೊಲ್ಲೇರು ಸರೋವರ ಮತ್ತು ಪುಲಿಕಾಟ್ ಸರೋವರ ಪರೀಕ್ಷೆಗಳಲ್ಲಿ ತುಂಬ ಸಾರಿ ಕೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್, ಶೆಲ್ಲಾ ಸರೋವರ ಕಂಡುಬರುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ನೆಕ್ಸ್ಟ್ ಕ್ವಶನ್, ಚಂಡೂಬಿ ಸರೋವರ ಕಂಡುಬರುವ ರಾಜ್ಯ? ಇದಕ್ಕೆ ಸರಿಯಾದ ಉತ್ತರ ಅಸ್ಸಾಂ. ನೆಕ್ಸ್ಟ್ ಕ್ವಶನ್, ಕನ್ವರ್ ಲೇಕ್ ಸರೋವರ ಕಂಡುಬರುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಿಹಾರ್. ನೆಕ್ಸ್ಟ್ ಕ್ವಶನ್, ನಲ್ ಸರೋವರ ಮತ್ತು ನಾರಾಯಣ ಸರೋವರ ಕಂಡುಬರುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಗುಜರಾತ್. ಸೊ ಇವುಗಳನ್ನು ಕೂಡ ಕೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್, ನಾಕೋ ಲೇಕ್ ಸರೋವರ, ರೇಣುಕಾ ಲೇಕ್, ಚಂದ್ರತಾಲ್ ಸರೋವರಗಳು ಕಂಡುಬರುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಹಿಮಾಚಲ ಪ್ರದೇಶ. ನೆಕ್ಸ್ಟ್ ಕ್ವಶನ್, ಒಂದೇ ಪ್ರಶ್ನೆಯಲ್ಲಿ ನಾನು ಎರಡೆರಡು ಮೂರು ಮೂರು ಸರೋವರಗಳನ್ನು ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ಕ್ವಶನ್, ಸೂರಜ್ ಕುಂಡ, ಕರ್ನಾಲ್, ಬ್ರಹ್ಮ ಸರೋವರಗಳು ಕಂಡುಬರುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಹರಿಯಾಣ ರಾಜ್ಯ. ಸೊ ಸೂರಜ್ ಕುಂಡ ಸರೋವರ ಮತ್ತು ಬ್ರಹ್ಮ ಸರೋವರ, ಸೊ ಇದನ್ನು ಕೂಡ ತುಂಬ ಸಾರಿ ಕೇಳಿದ್ದಾರೆ. ಸೊ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ದಾಲ್ ಸರೋವರ ಮತ್ತು ಉಲ್ಲಾರ್ ಸರೋವರ ಇರುವ ಸ್ಥಳ? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಜಮ್ಮು ಮತ್ತು ಕಾಶ್ಮೀರ್. ಸೊ ದಾಲ್ ಸರೋವರ ಮತ್ತು ಉಲ್ಲಾರ್ ಸರೋವರಗಳನ್ನು ತುಂಬ ಸಾರಿ ಕೇಳಿದ್ದಾರೆ. ಸೊ ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಅಷ್ಟಮುಡಿ, ವೆಂಬಡ್, ಕುಟ್ಟನಾಡ ಸರೋವರಗಳು ಕಂಡುಬರುವ ರಾಜ್ಯ? ಇದಕ್ಕೆ ಸರಿಯಾದ ಉತ್ತರ ಕೇರಳ. ನೆಕ್ಸ್ಟ್ ಕ್ವಶನ್, ಲೋನಾರ್ ಸರೋವರ, ರಂಕಾಲ್, ಸಲೀಂ ಅಲಿ ಸರೋವರಗಳು ಕಂಡುಬರುವ ರಾಜ್ಯ? So Maharashtra. Next question, Umiam ಸರೋವರ ಇರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮೇಘಾಲಯ. ನೆಕ್ಸ್ಟ್ ಕ್ವಶನ್, ಲೋಕ್ಟಾಕ್ ಸರೋವರ ಇರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮಣಿಪುರ್. ಸೊ ಲೋಕ್ಟಾಕ್ ಸರೋವರಗಳನ್ನು ಕೂಡ ತುಂಬ ಸಾರಿ ಕೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್, ಚಿಲ್ಕಾ ಸರೋವರ ಕಂಡುಬರುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಒಡಿಶಾ ರಾಜ್ಯ. ಸೊ ಚಿಲ್ಕಾ ಸರೋವರ ತುಂಬ ಸಾರಿ ಕೇಳಿದ್ದಾರೆ. ಸೊ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿರುವ ಪ್ರಶ್ನೆಗಳನ್ನು ಕೂಡ ನಾನು ಇದರಲ್ಲೇ ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ಕ್ವಶನ್, ಪುಷ್ಕರ್, ಅಣ್ಣಾಸಾಗರ್, ಸಾಂಬಾರ್ ಸರೋವರ, ಜಲ್ಮಾಲಾ ಸರೋವರ, ಪಿಚೋಲೋ ಸರೋವರಗಳು ಕಂಡುಬರುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ್. ಸೊ ತುಂಬ ಮುಖ್ಯವಾದ ಸರೋವರ ಅಂದರೆ ಸಾಂಬಾರ್ ಸರೋವರ. ಸೊ ತುಂಬ ಸಾರಿ ಕೇಳ್ತಾರೆ ಈ ಪ್ರಶ್ನೆನ. ನೆಕ್ಸ್ಟ್ ಕ್ವಶನ್, ರವೀಂದ್ರ ದಾಬರ್ ಲೇಕ್ ಇರುವ ಸ್ಥಳ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ.
ನೆಕ್ಸ್ಟ್ ಕ್ವಶನ್, ಪ್ರಪಂಚದ ಅತ್ಯಂತ ಆಳವಾದ ಸರೋವರ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಬೈಕಲ್ ಸರೋವರ. ನೆಕ್ಸ್ಟ್ ಕ್ವಶನ್, ಸಮಭಾಜಕ ವೃತ್ತ ಹಾದು ಹೋಗುವ ಸರೋವರ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ವಿಕ್ಟೋರಿಯಾ ಸರೋವರ. ಸೊ ಇದು ಸಮಭಾಜಕ ವೃತ್ತವನ್ನು ಹಾದು ಹೋಗುವ ಸರೋವರ. ನೆಕ್ಸ್ಟ್ ಕ್ವಶನ್, ಪ್ರಪಂಚದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಸುಪೀರಿಯರ್ ಸರೋವರ. ಈ ಪ್ರಶ್ನೆ ಕೂಡ ತುಂಬ ಸಾರಿ ಕೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್, ಪಂಚ ಸರೋವರಗಳ ನಾಡು ಎಂದು ಕರೆಯುವ ಖಂಡ? ಸೊ ಇದಕ್ಕೆ ಸರಿಯಾದ ಉತ್ತರ ಉತ್ತರ ಅಮೆರಿಕ ಖಂಡ. ನೆಕ್ಸ್ಟ್ ಕ್ವಶನ್, ಪ್ರಪಂಚದ ಅತಿ ಎತ್ತರದ ಸರೋವರ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಟಿಟಿಕಾಕ ಸರೋವರ. ಸೊ ಈ ಪ್ರಶ್ನೆಯನ್ನು ಬಂದಿದೆ. ನೆಕ್ಸ್ಟ್ ಕ್ವಶನ್, ಯುರೋಪ್ ಖಂಡದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಲದೋಕ್ ಸರೋವರ. ನೆಕ್ಸ್ಟ್ ಕ್ವಶನ್, ಸಹಸ್ರ ಸರೋವರಗಳ ನಾಡು ಎಂದು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಫಿನ್ಲ್ಯಾಂಡ್. ನೆಕ್ಸ್ಟ್ ಕ್ವಶನ್, ಉಲ್ಕೆಗಳಿಂದ ನಿರ್ಮಾಣವಾದ ಭಾರತದ ಏಕೈಕ ಸರೋವರ? ಸೊ ಇದಕ್ಕೆ ಸರಿಯಾದ ಉತ್ತರ ಲೋನಾರ್ ಸರೋವರ. ಈ ಪ್ರಶ್ನೆ ಅಂತೂ ತುಂಬ ಸಾರಿ ಕೇಳಿದ್ದಾರೆ, ಪ್ರತಿಯೊಂದು ಪರೀಕ್ಷೆಯಲ್ಲಿ ಕೇಳ್ತಾರೆ. ನೆಕ್ಸ್ಟ್ ಕ್ವಶನ್, ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಚಿಲ್ಕಾ ಸರೋವರ, ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ಕ್ವಶನ್, ರಾಮ್ಸರ್ ಪಟ್ಟಿಗೆ ಸೇರಿದ ಮೊದಲ ಜವುಗು ತಾಣವಾದ ಸರೋವರ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಚಿಲ್ಕಾ ಸರೋವರ. ನೆಕ್ಸ್ಟ್ ಕ್ವಶನ್, ಭಾರತದ ಅತಿ ದೊಡ್ಡ ಲವಣಾಂಶ ಸರೋವರ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಸಾಂಬಾರ್ ಸರೋವರ. ಈ ಪಾಯಿಂಟ್ ಕೂಡ ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ, ಪದೇ ಪದೇ ಕೇಳ್ತಾರೆ. ನೆಕ್ಸ್ಟ್ ಕ್ವಶನ್, ಸರೋವರಗಳ ನಗರ ಎಂದು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಉದಯಪುರ್ ನಗರ. ನೆಕ್ಸ್ಟ್ ಕ್ವಶನ್, ಸರೋವರಗಳ ಜಿಲ್ಲೆ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ನೈನಿತಾಲ್ ಜಿಲ್ಲೆ. ನೆಕ್ಸ್ಟ್ ಕ್ವಶನ್, ತೇಲುವ ಸರೋವರ ಎಂದು ಪ್ರಸಿದ್ಧಿ ಪಡೆದ ಸರೋವರ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಲೋಕ್ಟಾಕ್ ಸರೋವರ. ನೆಕ್ಸ್ಟ್ ಕ್ವಶನ್, ಭಾರತದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಉಲ್ಲಾರ್ ಸರೋವರ. ಈ ಪ್ರಶ್ನೆಗಳನ್ನು ಕೂಡ ತುಂಬ ಸಾರಿ ಕೇಳಿದ್ದಾರೆ. ಸೊ ಪ್ರತಿಯೊಂದು ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಯಾರೂ ಮಿಸ್ ಮಾಡ್ಕೋಬೇಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೈಲಿ ಇಂಪಾರ್ಟೆಂಟ್ ಟಾಪಿಕ್ ಇರೋ ಕ್ಲಾಸಸ್ಸೇ ನಡೆಯುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೆಕ್ಸ್ಟ್ ಕ್ವಶನ್, ಸೌಂದರ್ಯ ಸರೋವರ ಇರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಹರಿಯಾಣ. ನೆಕ್ಸ್ಟ್ ಕ್ವಶನ್, ಮೋತಿ ಸರೋವರ ಇರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮಧ್ಯಪ್ರದೇಶ. ನೆಕ್ಸ್ಟ್ ಕ್ವಶನ್, ಕಾಂಜಿಯಾ ಸರೋವರ ಇರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಒಡಿಶಾ. ನೆಕ್ಸ್ಟ್ ಕ್ವಶನ್, ರೋಪರ್ ಸರೋವರ ಇರುವ ರಾಜ್ಯ? ಇದಕ್ಕೆ ಸರಿಯಾದ ಉತ್ತರ ಪಂಜಾಬ್. ನೆಕ್ಸ್ಟ್ ಕ್ವಶನ್, ದೇಬರ್ ಮತ್ತು ಉದಯ ಸಾಗರ್ ಸರೋವರ ಇರುವ ಸ್ಥಳ? ಸೊ ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ್. ನೆಕ್ಸ್ಟ್ ಕ್ವಶನ್, ರಹಸ್ಯ ಸರೋವರ ಇರುವ ಸ್ಥಳ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ತೆಲಂಗಾಣ ರಾಜ್ಯ. ನೆಕ್ಸ್ಟ್ ಕ್ವಶನ್, ತ್ಯಾಂಗೋ ಸರೋವರ ಇರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಸಿಕ್ಕಿಂ. ನೆಕ್ಸ್ಟ್ ಕ್ವಶನ್, ಸತತಾಲ್ ಸರೋವರ, ಭೀಮ್ತಾಲ್ ಸರೋವರ ಇರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಉತ್ತರಾಖಂಡ. ನೆಕ್ಸ್ಟ್ ಕ್ವಶನ್, ಪಾಂಗಾಂಗ್ ತ್ಸೋ ಸರೋವರ ಇರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಲಡಾಖ್. ನೆಕ್ಸ್ಟ್ ಕ್ವಶನ್, ಮಾನಸ ಸರೋವರ ಇರುವ ದೇಶ ಯಾವುದು? ಸೊ ಚೀನಾ ದೇಶದಲ್ಲಿದೆ.
ನೆಕ್ಸ್ಟ್ ಕ್ವಶನ್, ಮಿಚಿಗನ್ ಸರೋವರ, ಒಂಟಾರಿಯೋ, ಹ್ಯೂರಾನ್ ಸರೋವರಗಳು ಕಂಡುಬರುವ ಖಂಡ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಉತ್ತರ ಅಮೆರಿಕ ಖಂಡ. ನೆಕ್ಸ್ಟ್ ಕ್ವಶನ್, ಗೋನಾ ಸರೋವರ ಇರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಉತ್ತರಾಖಂಡ. ನೆಕ್ಸ್ಟ್ ಕ್ವಶನ್, ಹರಕೆ ಸರೋವರ ಇರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಪಂಜಾಬ್. ನೆಕ್ಸ್ಟ್ ಕ್ವಶನ್, ವುಡ್ಸ್ ಐರ್ ಸರೋವರ ಮತ್ತು ಐರಿ ಸರೋವರಗಳು ಕಂಡುಬರುವ ಸ್ಥಳ? ಸೊ ಇದಕ್ಕೆ ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ನೆಕ್ಸ್ಟ್ ಕ್ವಶನ್, ಪ್ರಿಯದರ್ಶಿನಿ ಸರೋವರ ಕಂಡುಬರುವ ಖಂಡ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಅಂಟಾರ್ಟಿಕಾ ಖಂಡ. ನೆಕ್ಸ್ಟ್ ಕ್ವಶನ್, ವಿಕ್ಟೋರಿಯಾ ಸರೋವರ ಕಂಡುಬರುವ ಸ್ಥಳ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಫ್ರಿಕಾ. ನೆಕ್ಸ್ಟ್ ಕ್ವಶನ್, ಟಾಂಗನಿಕ ಸರೋವರ ಕಂಡುಬರುವ ಖಂಡ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಆಫ್ರಿಕಾ ಖಂಡ. ನೆಕ್ಸ್ಟ್ ಕ್ವಶನ್, ಅಸಲ್ ಸರೋವರ ಕಂಡುಬರುವ ದೇಶ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಜಿಬೋಟಿ. ನೆಕ್ಸ್ಟ್ ಕ್ವಶನ್, ಬೈಕಲ್ ಸರೋವರ ಕಂಡುಬರುವ ಸ್ಥಳ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ರಷ್ಯಾ. ಸ್ನೇಹಿತರೆ, ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಯಾವುದಾದ್ರೂ ಒಂದು ಪಾಯಿಂಟ್ ಏನಾದರೂ ಮಿಸ್ ಆಗಿದ್ರೆ, ಯಾವುದಾದ್ರು ಸರೋವರಗಳು ಮಿಸ್ ಆಗಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.